ಶಂಕುವಿನ ಆಕಾರದಲ್ಲಿ ಕಾಣಿಸ್ತದೆ ನೋಡಿ. ಫಸ್ಟ್ ಏನ್ ಮಾಡ್ಬೇಕು? ಈ ಹೆಬ್ಬೆರಳನ್ನ ಈ ಅಂಗೈ ಮೇಲೆ ಇಡಬೇಕು. ಈ ಬೆರಳನ್ನ ಹಿಂಗ ಮುಚ್ಚಬೇಕು ನೋಡಿ. ಬೆರಳನ್ನ ಮುಚ್ಚಿ ಈ ಹೆಬ್ಬೆರಳಿದೆಯಲ್ಲ, ಈಗ ಮಧ್ಯಕ್ಕೆ ಸೇರಿಸ್ಬೇಕು. ಈ ರೀತಿ ಆಗ್ತದೆ. ಹಾ, ರೈಟ್. ಮಧ್ಯದ ಬೆರಳಿಗೆ ಹೆಬ್ಬೆರಳು ಟಚ್ ಆಗಿರ್ಬೇಕು. ನಿಧಾನವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಬಿಡಬೇಕು. ಇದಕ್ಕೆ ನಾವು ಶಂಖ ಮುದ್ರೆ ಅಂತ. ಗಂಟಲಿನಲ್ಲಿ ಒಂದು ಗ್ರಂಥಿ ಇದೆ, ಥೈರಾಯ್ಡ್ ಗ್ರಂಥಿ ಅಂತ. ಥೈರಾಯ್ಡ್ ಗ್ರಂಥಿ ಗಂಟಲಿನಲ್ಲಿ ಇರುತ್ತೆ. ಆ ಗ್ರಂಥಿ ಏನಾದ್ರು ದೇಹಕ್ಕೆ ನೇರವಾಗಿರಿಸುವಂಥದ್ದು ಶಂಖ ಮುದ್ರೆ. ನಿಧಾನವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಬಿಡಬೇಕು. ನಿಮ್ಮ ದೇಹ ನೇರವಾಗಿರಬೇಕು, ಬಂಧಿಸಲ್ಪಟ್ಟಿರಬೇಕು. ಉಳಿದಂತಹ ಮೂರು ಬೆರಳುಗಳು, ಒಂದು ಕೈ ಮೂರು ಬೆರಳುಗಳು ಮೇಲ್ಭಾಗದಲ್ಲಿ ನಿವಾರಣೆ ಆಗಲು ಈ ಒಂದು ಮುದ್ರೆ ತುಂಬಾ ಅವಶ್ಯಕ. ನೀವು ಧ್ಯಾನ ಮಾಡುವಾಗ ಲಕ್ಷ್ಯ ನನ್ನ ಕಡೆ ಇರಬೇಕು. ನಿಮ್ಮ ಕಣ್ಣು ನೋಡ್ಕೊಳ್ಳಿ, ಮೊಣಕಾಲಿನ ಕೆಳಭಾಗ ನಮ್ಗೆ ಹೇಗಿದೆ ಅಂತ ಕಲ್ಪನೆ ಮಾಡ್ಕೋಬೇಕು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಉಸಿರನ್ನು ಬಿಡ್ತಾ ಇವೆಲ್ಲ ನಮ್ಮ ಒಳಗಣ್ಣಿನಿಂದ ನೋಡ್ತಾ ಹೋಗ್ಬೇಕು. ನಮ್ಮ ದೇಹದ ಕಟಿಯ ಭಾಗ ನೇರವಾಗಿದೆ ಇಲ್ಲ ಒಂದ್ಸಲ ಗಮನಿಸಿ ಒಳಗಣ್ಣಿನಿಂದ. ಹಾಗೆ ಹೃದಯ ಬಡಿತ, ದೇಹದ ಎಡಭಾಗಕ್ಕೆ ಮುಷ್ಟಿಗಾತ್ರದಷ್ಟಿರುವಂತಹ ಹೃದಯವನ್ನು ನಾವು ಒಳಗಣ್ಣಿನಿಂದ ಗಮನಿಸಬೇಕು. ನಮ್ಮ ಕತ್ತನ್ನು ಗಮನಿಸಿ, ಕತ್ತು ನೇರವಾಗಿದೆ ಇಲ್ಲ ಎಂಬುದನ್ನು ನೋಡಿ. ಕೆಲವರು ದೇಹ ನೇರವಾಗಿ ಜೊತೆಗೆ ನಮಗೆ ಜ್ಞಾನ ನೀಡುವಂತಹ ಜ್ಞಾನೇಂದ್ರಿಯಗಳಾಗಿರುವಂತಹ ಹಾಗೆ ಮುಖವನ್ನು ಕಣ್ಣನ್ನು ಯಾರು ತೆಗಿಬಾರ್ದು. ಸ್ಪರ್ಶಿಸಿಕೊಂಡು ನಿಧಾನವಾಗಿ ಕಣ್ಣನ್ನು ತೆಗಿಬೇಕು. ಈ ರೀತಿಯಾದಂತಹ ಜ್ಞಾನ ಧ್ಯಾನವನ್ನ ಪೊಲೀಸ್ ಇಲಾಖೆಯಲ್ಲಿ ತರಬೇತಿ ಕೊಡ್ತಾರೆ. ಓಕೆ, ಕ್ಲಾಸ್ उठेंगे, उठ जाओ.